ಬಂಟ್ವಾಳ ತಾಲೂಕಿನ ಶಂಭೂರು ವೈದ್ಯನಾಥ ದೈವಸ್ಥಾನದಲ್ಲಿ ಮಾರ್ಚ್ 9ರಿಂದ 11ರ ತನಕ ನಡೆಯಬೇಕಾಗಿದ್ದ ನೇಮೋತ್ಸವ ನಿಂತು ಹೋಗಿದ್ದು, ನೇಮೋತ್ಸವ ನಡೆಸಲು ನ್ಯಾಯಾಲಯ ತಡೆಯಾಜ್ಞೆ ನೀಡಿದ ಕಾರಣದಿಂದ ನೇಮೋತ್ಸವ ನಿಲ್ಲಿಸಲಾಗಿದೆ. ದೇವಸ್ಥಾನವು ಧಾರ್ಮಿಕ ದತ್ತಿಗೆ ಒಳಪಟ್ಟಿದ್ರೂ ಇದು ನಿರಂತಬೆಟ್ಟು ಮನೆತನದ ಸುಬ್ಬು ಸಂಸಾರಕ್ಕೆ ಸೇರಿದ ದೈವಸ್ಥಾನವಾಗಿದೆ. ನಿರಂತಬೆಟ್ಟು, ಬಾವಾ, ಬರ್ಕೆ, ಕೊಲ್ಲೂರು ಕುಟುಂಬಸ್ಥರು ಈ ದೈವಸ್ಥಾನದ ಮುಖ್ಯಸ್ಥರಾಗಿದ್ದಾರೆ. ಆದರೆ ಈ 4 ಕುಟುಂಬವನ್ನ ಹೊರಗಿಟ್ಟು ಕೆಲವರು ಕಳೆದ 10 ವರ್ಷಗಳಿಂದ ನೇಮಕ್ಕೆ ಅಡ್ಡಿಪಡಿಸುವ ಪ್ರಯತ್ನ ಮಾಡಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಬಾರಿ ಅವರೇ ಮೊದಲಾಗಿ ನ್ಯಾಯಾಲಯ ಮೆಟ್ಟಿಲೇರಿದ್ದು, ದಾಖಲೆ ಸಮೇತವಾಗಿ 4 ಕುಟುಂಬವು ನ್ಯಾಯಾಲಯದಲ್ಲಿ ಮಂಡಿಸಿದ ವಾದವನ್ನ ನ್ಯಾಯಾಲಯ ಪುರಸ್ಕರಿಸಿ ತಡೆಯಾಜ್ಞೆಯನ್ನ ನೀಡಿದೆ. ಆದರೆ ಈ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ನಿರಂತಬೆಟ್ಟು ಕುಟುಂಬದವರು ಭಂಡಾರ ನೀಡಿಲ್ಲ ಅಂತ ದೈವಸ್ಥಾನಕ್ಕೆ ಸೇರಿದ ಕೆಲವರು ಆರೋಪಿಸಿದ್ದಾರೆ ಅಂತ 4 ಕುಟುಂಬಸ್ಥರು ಮಾಹಿತಿಯನ್ನ ನೀಡಿದ್ದಾರೆ. ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಕುಟುಂಬಸ್ಥರ ಪರವಾಗಿ ಕಾರ್ಪೊರೇಟರ್ ಕಿರಣ್ ಕೋಡಿಕಲ್ ಈ ವಿಚಾರದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಒಂದು ಸಮಿತಿಯನ್ನು ರಚನೆ ಮಾಡ್ತದೆ. ಆ ಸಮಿತಿ ಹೇಗೆ ಮಾಡ್ತದೆ ಅಂದ್ರೆ, ಅದರಲ್ಲಿ ಯಾವುದೇ ಅದರ ಮುಂಚೆ ಆ ಸಮಿತಿ ರಚನೆ ಮಾಡುವ ಮುಂಚೆ ಕೂಡ ಒಂದಷ್ಟು ಮಾತುಗಳನ್ನು ಆ ಊರಿನಲ್ಲಿ ಸುಮ್ಮನೆ ಹರಿದಾಡಿ ಬಿಡುವಂತ ಕೆಲಸ ಕೂಡ ಮಾಡ್ತಾರೆ. ಗುತ್ತು ಬರ್ಕೆದವರಿಗೆ ಇದರಲ್ಲಿ ಏನು ಹಕ್ಕಿಲ್ಲ, ಅದನ್ನು ನಾವು ಸೇವಾ ಸಮಿತಿಯಾಗಿ ಒಂದು ಸಮಿತಿಯನ್ನು ರಚನೆ, ಸೇವಾ ಸಮಿತಿ ಅಂತ ಒಂದು ಸಮಿತಿಯನ್ನು ರಚನೆ ಮಾಡಿ ನಾವು ಅದನ್ನು ಮಾಡುವ, ಅವರು ಬರ್ಲಿ, ಬೇಕಾದ್ರೆ ನಿಂತು ಹೋಗ್ಲಿ ಹೇಳಿ ಒಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ದೈವಸ್ಥಾನಗಳ ಪರಂಪರೆ ಹೇಗಿದೆ ಅಂದ್ರೆ, ಅದು ಯಾರು ಕೂಡ ಮನುಷ್ಯನು ಮಾಡಿರುವಂತದ್ದಲ್ಲ, ಅದು ಅನಾದಿ ಕಾಲದಿಂದ ದೈವ ದೇವರುಗಳೇ ದೈವಗಳೇ ಕೊಟ್ಟಿರುವಂತಹ ಒಂದು ಹಕ್ಕದು. ಅದು ಯಾರು ಇಲ್ಲಿ ಕೂತ್ಕೊಂಡಿಂತ ವ್ಯಕ್ತಿಗಳು ಕೊಟ್ಟಿರುವಂತಹ ಹಕ್ಕಲ್ಲ, ಅದು ದೈವವೇ ಕೊಟ್ಟಿರುವಂತಹ ಹಕ್ಕು. 600 ವರ್ಷದ ಇತಿಹಾಸ. ಅದನ್ನು ಏಕಾಏಕಿ ಈ ಒಂದು ಯಾರು ನಿನ್ನೆ ಪ್ರೆಸ್ ಅವರ ಜೊತೆ ಇನ್ನಷ್ಟು ಕೆಲವು ಜನರಿದ್ದಾರೆ, ಅವರು ಕೂತ್ಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಸಮಿತಿಯನ್ನು ರಚನೆ ಮಾಡಿ ಒಬ್ಬರನ್ನು ಗೌರವಾಧ್ಯಕ್ಷರು ಮಾಡ್ತಾರೆ, ಒಬ್ಬರನ್ನು ಅಧ್ಯಕ್ಷರು ಮಾಡ್ತಾರೆ, ಒಂದಷ್ಟು ಖಜಾಂಚಿ ಅದನ್ನೆಲ್ಲ ಮಾಡಿಕೊಂಡು ಈ ವರ್ಷದ ನೇಮೋತ್ಸವ ಅದು ನಾವು ಸಮಿತಿಯ ಮುಖೇನ ಮಾಡುವುದೇಳಿ ನಮ್ಮ ಇನ್ವಿಟೇಷನ್ಸ್ ಎಲ್ಲ ಹೋದ ನಂತರ ಏಕಾಏಕಿ ಒಂದು 15-20 ನೇಮೋತ್ಸವದ 15-20 ದಿವಸ ಹಿಂದೆ, ಅದು ಕೂಡ ಫೆಬ್ರವರಿ ನೇಮೋತ್ಸವ ಆದ ನಂತರ ಅದನ್ನು ಹಂಚುವಂತ ಕೆಲಸ ಮಾಡ್ತಾರೆ. ಒಂದಷ್ಟು ಊರಿನಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವ, ಸೃಷ್ಟಿ ಮಾಡುವಂತ ದೃಷ್ಟಿಯಲ್ಲಿ ಬ್ಯಾನರ್ಸ್ಗಳನ್ನು ಎರಾಬೇರಿ ಎಷ್ಟು ಯಾರಿಗೆ ಗೊತ್ತ, ಆ ಬ್ಯಾನರ್ನಲ್ಲಿ ಹೆಸರಿದ್ದವರು ಕೂಡ ಗೊತ್ತುಂಟ ಇಲ್ವೋ ಗೊತ್ತಿಲ್ಲ, ಅವರ ಹೆಸರು ಹಾಕಿದ್ದಾರೆ. ಅದನ್ನೆಲ್ಲ ಹಾಕುವಂಥದ್ದು ಒಂದಷ್ಟು ಗೊಂದಲ ಸೃಷ್ಟಿ ಮಾಡುವಂತ ಕೆಲಸ ಮಾಡ್ತಾರೆ. ಅದರ ಜೊತೆಗೆ ಒಂದಷ್ಟು ವಿಡಿಯೋಸ್ಗಳನ್ನು ಈಗ ಬಿಡ್ತಾ ಇದ್ದಾರೆ. ಕಾಂತಾರ ಮೂವಿ ಸ್ಟೈಲ್ ಅಲ್ಲಿ ಒಂದಷ್ಟು ವಿಡಿಯೋಗಳನ್ನು ಬಿಟ್ಟು ಲಾಕ್ ಹಾಕಿರುವಂತದ್ದನ್ನು ತೋರಿಸಿ, ಲಾಕ್ ಹಾಕಿರುವಂತದ್ದು ಅವರೇ ಅದನ್ನು ತೋರಿಸಿ, ಕೋರ್ಟ್ ಮೆಟ್ಟಿಲೇರುವ ಒಂದು ಡೈಲಾಗ್ಸ್ಗಳನ್ನು ಹಾಕಿ, ಒಂದು ನೆನಪಿರ್ಬೇಕು, ಈ ಕೋರ್ಟಿಗೆ ಹೋದವರು ಮೊದಲಿಗೆ ಹೋದವರು ಅವರೇ. ಅವರು ಕೋರ್ಟಿಗೆ ಹೋದದ್ದನ್ನು ಅದರ ಕೂಡ OS number ಎಲ್ಲ ನಮ್ಮ ಹತ್ರ ಇದೆ, ಅದು ಮಾಹಿತಿ ಎಲ್ಲ ನಮ್ಮ ಹತ್ರ ಇದೆ. ಅವರು ಕೋರ್ಟಿಗೆ ಹೋದದ್ದಕ್ಕೆ ನಾವು ಕೂಡ ಅದಕ್ಕೆ ರಿವರ್ಟ್ ಮಾಡಿ ನಾವು ನಮ್ಮ ದಾಖಲಾತಿಗಳನ್ನು ಅವರಿಗೆ ಕೊಟ್ಟು ಕೋರ್ಟಿನಲ್ಲಿ ಪ್ರೊಡ್ಯೂಸ್ ಮಾಡಿ ಕೋರ್ಟಿನಿಂದ ಕೂಡ ನಮಗೆ ಆದೇಶ ಬರುತ್ತೆ. ಏಕಾಏಕಿ ಸಂಜೆ ಹೊತ್ತಿಗೆ ನಮಗೆ ಕೋರ್ಟ್ ಆರ್ಡರ್, ನಾನು ಆಗ ಹೇಳಿದಾಗೆ ಆ ದೈವ ಇಚ್ಛೆಯನ್ನ ದೇವರ ದಯೆಯಿಂದ ದೈವದ ದಯೆಯಿಂದ ನಮಗೆ ಕೋರ್ಟ್ ಆರ್ಡರ್ ಬರುತ್ತೆ. ನಾನಾಗ ನಿಮಗೆ OS 172025 ಸಂಜೆ ಹೊತ್ತಿಗೆ ನಮಗೆ ಕೋರ್ಟ್ ಆರ್ಡರ್ ಬರುತ್ತೆ. ಇಲ್ಲದಿದ್ದಲ್ಲಿ ಅದು ನೇಮೋತ್ಸವ ಅವರೇ ಮುಂದೆ ನಿಂತು ಬೈ ಫೋರ್ಸ್ ಗುಂಡಾಗಿರಿ ತೋರಿಸಿಕೊಂಡು ಮಾಡುವಂತ ಎಲ್ಲ ಪ್ರಯತ್ನ, ಅಷ್ಟು ಬ್ಯಾನರ್ಸ್ಗಳನ್ನು ಹಾಕಿದ ಎಲ್ಲ ಮಾಡಿರುವಂಥದ್ದು ಅಲ್ಲಿ ಸಾಕ್ಷಿಯಾಗಿ ಇದೆ. ನಮಗೆ ಆರ್ಡರ್ ಬರುತ್ತೆ. ಈ ಆರ್ಡರ್ ಬಂದಿರುವಂಥದ್ದು ಅವರಿಗೆ ಮಾಹಿತಿ ಹೋಗುತ್ತೆ, ಅವರ ವಕೀಲರ ಮುಖೇನ, ಹೇಗೂ ಕೋರ್ಟಲ್ಲಿ ಇದ್ದ ಕಾರಣ ಅವರಿಗೆ ಮಾಹಿತಿ ಹೋಗುತ್ತೆ. ಅವರೇನ್ ಮಾಡ್ತಾರೆ, ರಾತ್ರೋರಾತ್ರಿ ಈ ಡೀಟೇಲ್ಸ್ ಅನ್ನು DC ಕಚೇರಿಯಲ್ಲಿರುವಂತಹ CC ಕ್ಯಾಮರಾದ ಫುಟೇಜ್ ನೀವು ತಗೊಳ್ಬೋದು. ರಾತ್ರೋರಾತ್ರಿ 10 ಗಂಟೆಯ ನಂತರ ಒಬ್ಬ AC ಎಂಡೋಮೆಂಟ್ನವರು 10 ಗಂಟೆಯ ನಂತರ ಒಂದು ಆರ್ಡರ್ ಆದೇಶವನ್ನು ತೆಗಿತಾರೆ. ಆ ಆದೇಶ ತೆಗಿಬೇಕಾದ್ರೆ ಅಲ್ಲಿ ಕೆಳಗಡೆ ಇದೇ ನವೀನ್ ಏನಿದಾರೆ ಅಧ್ಯಕ್ಷರಾಗಿದ್ದಾರೆ ನವೀನ್ ಅಡೆಪಿಲ್ ಅವರು, ಅವರ ಕಾರ್ ಕ್ರಿಸ್ಟಾ 2727 ಗಾಡಿ ಅಲ್ಲಿ ಕೆಳಗೆ ಪಾರ್ಕ್ ಆಗಿರುತ್ತೆ. ಮೇಲ್ಗಡೆ ಅವರನ್ನು ಫೋರ್ಸ್ ಮಾಡಿ AC endowment ಅವರನ್ನು, ಅದು ಯಾವ ರಾಜಕೀಯ ಏನು ಯೂಸ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ನಾನು ಯಾರ ಹೆಸರು ತೆಗಿಯಕ್ಕೆ ಹೋಗಲ್ಲ, ಬಟ್ ನೀವು ಅರ್ಥ ಮಾಡ್ಕೊಳ್ಳಿ ಅದು ಯಾರು ಮಾಡಿರ್ಬಹುದು ಅಂತ. ಅವರು ಒಂದು ಆರ್ಡರ್ ಅನ್ನು ರಾತ್ರಿ ಹೊತ್ತಿಗೆ 10:30 ಗಂಟೆಯ ನಂತರ ಒಂದು ಆರ್ಡರ್ ಅನ್ನು ತೆಗಿತಾರೆ. ಆ ಆರ್ಡರ್ ಅಲ್ಲಿ AC endowment ಇಂದ ನೇಮೋತ್ಸವ ಅವರು ಮಾಡಬೇಕೆಂಬ ಆರ್ಡರ್, ಅಂದ್ರೆ ಕಂಪ್ಲೀಟ್ ಕೋರ್ಟ್ ಇದ್ದಿದ್ದು ಏನು ಆದೇಶ ಇದೆ ಅದನ್ನು ಬ್ರೀಚ್ ಮಾಡುವಂತ ಪ್ರಯತ್ನವನ್ನು AC endowment ಅವರು ಮಾಡ್ತಾರೆ. ಕೋರ್ಟ್ ಆರ್ಡರ್ ಅವರ ಕೈಯಲ್ಲಿದೆ, ಆದರೂ ಅದನ್ನು ಬ್ರೀಚ್ ಮಾಡುವಂಥದ್ದು ಅವರು ಒಂದು ಆರ್ಡರ್ ತೆಗಿತಾರೆ. ಆ ಆರ್ಡರ್ ತಗೊಂಡು ನಾವು ಆ ಆರ್ಡರ್ಗೆ, ಅವರು ಕೊಟ್ಟಿರುವಂತ ಆರ್ಡರ್ಗೆ ಕೂಡ ನಾವು ಕೂಡ ಅದರ ಮುಂಚೆ ನಾವು ಕೂಡ ಅದನ್ನು ಅವರಿಗೆ ಕೋರ್ಟ್ ಆರ್ಡರ್ ತೋರಿಸಿ ನಮಗೆ ಕೂಡ ಅವರೊಂದು ಆರ್ಡರ್ ಕೊಡ್ತಾರೆ, ಅದು ನೀವೇ ಮಾಡಬೇಕು, ಕೋರ್ಟ್ ಆರ್ಡರ್ ಪ್ರಕಾರ ನೀವೇ ಮಾಡ್ಬೇಕಂತ ಹೇಳಿ. ಅವರ ಫೋರ್ಸ್ಗೆ ರಾತ್ರೋರಾತ್ರಿ ಇನ್ನೊಂದು ಆರ್ಡರ್ ತೆಗಿತಾರೆ. ಎರಡೆರಡು ಆರ್ಡರ್ AC endowment, ಅದರ ಬಗ್ಗೆ ಅವರ ಹತ್ರನೇ ನೀವು ಮಾಹಿತಿ ಕೇಳಬೇಕು, ಯಾರ ಫೋರ್ಸ್ಗೆ ಈ ಆರ್ಡರ್ ಅನ್ನು ಕೋರ್ಟಿನ ಆದೇಶದ ವಿರುದ್ಧವಾಗಿ ತಗೊಂಡಿದ್ದೀರಾ ಅಂತ ಹೇಳಿ ಅದನ್ನು ಕೇಳುವಂತ ಕೆಲಸ ತಾವು ಪತ್ರಿಕಾ ಮಾಧ್ಯಮದವರು ಮಾಡಬೇಕು. ಅದಾದ ನಂತರ ನೇಮೋತ್ಸವ ಯಾವ ಪ್ರತಿ ವರ್ಷ ಆಗುವಂತೆ 600-500 ವರ್ಷದಿಂದ ಏನಾಗ್ತಾ ಇದೆ ಅದೇ ಪ್ರಕಾರ ನೇಮೋತ್ಸವ ಗೊನೆ ಮುಹೂರ್ತ ಒಂದು ವಾರ ಮುಂಚೆ ಆಗಿರುತ್ತೆ. ನಾವು ಮಾಡಿ ಪ್ರತಿ ವಾರದಾಗೆ ಪ್ರತಿ ವರ್ಷದಾಗೆ ಯಾರು ಹಿರಿಯರು ಮುಂದೆ ನಿಂತು ಯಾರು ಮಾಡಬೇಕು, ಕಟ್ಟುಪಾಡು ಏನಿದೆ ಅದರ ಪ್ರಕಾರ ಮಾಡಿರ್ತೇವೆ. ಇವರು ಕೂಡ ಅದೇ ದಿವಸ ಗೊನೆ ಮುಹೂರ್ತವನ್ನು ಮಾಡಿರ್ತಾರೆ. ನಾವು ಏನು ಅದಕ್ಕೆ ವಿರುದ್ಧ ಮಾಡಲ್ಲ, ಯಾಕಂದ್ರೆ ನಾವು ಸಾಂಪ್ರದಾಯಿಕವಾಗಿ ಮಾಡುವಂಥದ್ದು, ಇವರು ಫೋರ್ಸೇಬಲ್ ಮಾಡ್ತಾ ಇದ್ದಾರೆ, ಒಬ್ಬರ ಸಪೋರ್ಟ್ ಇಂದ ಮಾಡ್ತಾ ಇದ್ದಾರೆ. ಅದಾದ ನಂತರ ಗೊನೆ ಮುಹೂರ್ತ ಆಗಿ ಒಂದು ವಾರದ ಮುಂಚೆದು ನಾನು ಸ್ವಲ್ಪ ಫ್ಲಾಶ್ ಬ್ಯಾಕ್ ಹೋಗ್ತಾ ಇದ್ದೇನೆ. ನಾವು ಗೊನೆ ಮುಹೂರ್ತ ಮಾಡಿ, ಗೊನೆ ಮುಹೂರ್ತ ಅಂದ್ರೆ ಇಲ್ಲಿ ನಾವು ಏನು ಕೊಡಿ ಏರುವುದೇನು ಹೇಳ್ತೇವೆ ಇಲ್ಲಿ. ಅದಾದ ನಂತರ ನೇಮೋತ್ಸವಕ್ಕೆ ಒಂದು ಪರಂಪರೆಯಲ್ಲಿ ಇರುವಂತದ್ದು ಅಲ್ಲಿ ಗೊನೆ ಮುಹೂರ್ತ ಅಂದ್ರೆ ಬಾಳೆಹಣ್ಣಿನ ಕೈಲಿ ಕಡಿಯುವಂಥದ್ದು ಒಂದು ಗೊನೆ ಮುಹೂರ್ತವನ್ನು ಮಾಡುವಂಥದ್ದು. ನಾವೆಲ್ಲ ಗೊನೆ ಮುಹೂರ್ತ ಮಾಡಿ ಆ ಗೊನೆಯನ್ನು ಹಿಡ್ಕೊಂಡು ಆ ದೈವಸ್ಥಾನಕ್ಕೆ ಹೋಗುವಾಗ ಅದಕ್ಕೆ ಅದರಲ್ಲಿ ಒಂದು ಒಬ್ರು ಪೂಜಾರಿ ಇದ್ದಾರೆ, ಇವರ ಜೊತೆ ಸೇರಿರುವಂತ ಜಗನ್ನಾಥ್ ಪೂಜಾರಿ ಅಂತ. ಅವರು ಹಿರಿಯರೆಲ್ಲ ತಕೊಂಡು ಹೋಗುವಾಗ ದೇವರಿಗೆ ವಿರುದ್ಧವಾಗಿ ತಮ್ಮ ಹಿಂದುಗಡೆಯನ್ನು ತೋರಿಸಿ ಅಲ್ಲಿ ನಿಂತು ಗೊನೆ ತಕೊಂಡು ಹೋಗುವುದನ್ನು ಬಿಡುವುದಿಲ್ಲ. ನಮ್ಗೆ ರಿಟರ್ನ್ ತಕೊಂಡು ಹೋಗುವ ಹಾಗೆ ಮಾಡಿ ನಾವು ಅದನ್ನು ತಂದು ಇನ್ನೊಂದು ದೈವಸ್ಥಾನದಲ್ಲಿ ಕಟ್ಟುವಂತ ಪರಿಸ್ಥಿತಿಗೆ ತಂದಿಡ್ತಾರೆ. ದೈವದ ಅಲ್ಲಿ ಕೂಡ ಒಂದಷ್ಟು ವಿಶೇಷತೆಯನ್ನು ಹೇಳ್ಬೇಕು. ಅದೇ ರಾತ್ರಿ ಇದೇ ಜಗನ್ನಾಥ್ ಪೂಜಾರಿ, ಏನು ಜಗ್ಗು ಪೂಜಾರಿ ಅಲಿಯಾಸ್ ಜಗ್ಗು ಪೂಜಾರಿ ಅವರಿಗೆ ಅದೇ ರಾತ್ರಿ ಚಪ್ಪಲಿ ಏಟು ಅವರ ಸಂಬಂಧಿಕರ ಕೈಯಿಂದಲೇ ಸಿಗತ್ತೆ. ಕಡ ಹಾಕಿದವರು ಪೂಜಾರಿ ಅವರು, ಗೊನೆ ಮುಹೂರ್ತ ಆಗಿದೆ. ಅದರ ನಂತರ ಇದೇ ಪೂಜಾರಿಗೆ ಚಪ್ಪಲಿ ಏಟು ಅಲ್ಲಿ ಸಿಗತ್ತೆ. ಏನ ಕುಡ್ದ ಮತ್ತಿನಲ್ಲಿ ಜಗಳ ಮಾಡ್ಕೊಳ್ತಾರೆ, ಚಪ್ಪಲಿ ಏಟು ಅವರಿಗೆ ಸಿಗತ್ತೆ. ಇದು ದೈವ ಕೊಟ್ಟಿರುವಂತದ್ದು ಒಂದು ಮಾಹಿತಿಯನ್ನು ನಿಮ್ಗೆ ಕೊಡ್ತಿದ್ದೆ. ಅದನ್ನು ನೀವು ಚೆಕ್ ಮಾಡ್ಬೋದು ಊರಿನಲ್ಲಿ ಅದು ಆಗಿದೆಯಾ ಇಲ್ವಾ ಅಂತ ಹೇಳಿ. ಅದಾದ ನಂತರ ನಿರಂತರ ಊಹಾಪೋಹಗಳಲ್ಲಿ ಸ್ಪ್ರೆಡ್ ಮಾಡ್ತಾ ಇರ್ತಾರೆ. ನೇಮೋತ್ಸವವನ್ನು ನಾವೇ ಮಾಡೋದು, ನಾವೇ ಮಾಡೋದು, ಯಾರು ಗುತ್ತುಬರ್ಕಿಯವರು ಮಾಡೋದಲ್ಲ, ನಾವೇ ಮಾಡೋದು ಅಂತ ಎಲ್ಲ ಜನರ ಮಧ್ಯೆಯಲ್ಲಿ ಒಂದು ಗೊಂದಲ ಸೃಷ್ಟಿ ಆಗುತ್ತೆ. ನಾವು ಕೂಡ ಯಾವುದೇ ಗಲಾಟೆಗೆ ಹೋಗಲ್ಲ. ನಾವು ಕೋರ್ಟ್ ಆರ್ಡರ್ ಮೇಲೆ ನಾವು ಇದರ ಆರ್ಡರ್ ಪ್ರತಿಯನ್ನು ಎಲ್ಲ ತಹಶೀಲ್ದಾರ್ ಆಫೀಸ್ಗೆ ಇರ್ಬೋದು, AC ಎಂಡೋಮೆಂಟ್ಗೆ ಇರ್ಬೋದು, ಎಲ್ಲೆಲ್ಲಿ ಬೇಕು ಅವರಿಗೆಲ್ಲ ಮಾಹಿತಿಗಳನ್ನು ಕೊಟ್ಟಿರ್ತೇವೆ. ಯಾಕಂದ್ರೆ ನಾವು ಅಗೇನ್ಸ್ಟ್ the court order ನಾವು ಹೋಗಲ್ಲ ಹಾಗೂ ಕಾನೂನನ್ನು ಕೈಯಲ್ಲಿ ತಗೊಳ್ಳುವುದಿಲ್ಲ ಎಂಬ ಒಂದೇ ಮಾಹಿತಿಗಾಗಿ ನಾವು ಆ ದೃಷ್ಟಿಯಿಂದ ನಾವು ದೈವದ ಮೇಲೆ ನಂಬಿಕೆ ಇಟ್ಟು ನಾವು ಅದರ ಪ್ರಕಾರವೇ ನಡೆದುಕೊಂಡು ಹೋಗ್ತೇವೆ. ಆದ್ರೆ ಮೊದಲನೇ ದಿವಸ ನೇಮೋತ್ಸವ ಆಗುವಂತ ದಿವಸ ಭಂಡಾರ ಇಳಿಬೇಕಾದಂತ ಸಂದರ್ಭದಲ್ಲಿ ಇವರು ಇವರ ಜನರನ್ನು, ಯಾರು ಇವರ ಸಮಿತಿ ಇವರ ಜನರನ್ನು, ಅದು ಕೂಡ ಅದಕ್ಕೆ ಸಂಬಂಧಪಟ್ಟ ಪಲ್ಲಂಕಿ ತೆಗೆಯುವವರಿಗೆ ಇದೇ ಒಂದು ಸಮುದಾಯಕ್ಕೆ ಆ ಒಂದು ಮುಂಚಿನಿಂದ ಬಂದಿರುವಂತ ಪರಂಪರೆ ಅವರನ್ನು ಬಿಟ್ಟು ಜೀಟಿಗೆಯನ್ನು ಹಿಡಿಯುವಂತ ಅದಕ್ಕೆ ಸಂಬಂಧಪಟ್ಟಂತೆ ನಿರಂತರ ವರ್ಷಾಂಪ್ರತಿ ಆಗುವಂತ ಅವರನ್ನು ಬಿಟ್ಟು ಪೂಜಾರಿಗಳನ್ನು, ಯಾರಿದಕ್ಕೆ ಸಂಬಂಧಪಟ್ಟ ಒಬ್ಬ ಪೂಜಾರಿಯನ್ನು ಅವರ ಜೊತೆ ಇರುವವರನ್ನು ಬಿಟ್ಟು ಅವರನ್ನೆಲ್ಲ ಬಿಟ್ಟು ಎಲ್ಲವನ್ನು ಬಾಡಿಗೆಗೆ ತಂದು ಒಂದು ಪರಂಪರೆಯನ್ನು ಮುರಿಯುವಂತ ದೃಷ್ಟಿನಲ್ಲಿ ಅದನ್ನು ಮಾಡುವ ಒಬ್ಬ ಪ್ಯಾಂಟ್ ಹಾಕೊಂಡು, ಅದು ನೋಡ್ಬೇಕು, ಅದು ವಿಡಿಯೋದಲ್ಲಿ ಇರ್ಬೋದು, ನಾವು ತೆಗೆದು ಕೊಡ್ತೇವೆ. ಪಲ್ಲಂಕಿಯನ್ನು ಏನು ದೈವದ ಒಂದು ಮೊಗ ಮೂರ್ತಿಯನ್ನು ತಗೊಂಡು ಹೋಗುವ ಪಲ್ಲಂಕಿಯನ್ನು ಕೂಡ ಒಬ್ಬ ಪ್ಯಾಂಟ್ ಹಾಕೊಂಡು ಆ ಏನು ಪಲ್ಲಂಕಿಯನ್ನು ಏನು ನೇರ ದಾರಿಯಿಂದ ಇಳಿಸುವುದನ್ನು ಬಿಟ್ಟು ಬದಿಯ ದಾರಿಯಿಂದ ಫೋರ್ಸೇಬಲ್ ಇಳಿಸ್ತಾರೆ. ಆಗ ಅಲ್ಲಿ ಪೊಲೀಸ್ನವರು ಸೇರ್ತಾರೆ, AC endowment ಬರ್ತಾರೆ. ಅದರಲ್ಲಿ ಇಡೀ ಊರಿನವರು ಎರಡು ಭಾಗದಲ್ಲಿ ಇವರಿಂದಾಗಿ ಎರಡು ಭಾಗದಲ್ಲಿ ವಿಭಜನೆ ಆಗಿರುತ್ತೆ. ಅಂದ್ರೆ ಅವರೊಂದು ಬೇರೆನೇ ಮಾಹಿತಿ, ನಾವೆಲ್ಲ ಊರಿನವರು ಸೇರಿ ಕೊಟ್ಟು ಮಾಡಿಸಿ ಇದು ನೇಮೋತ್ಸವ ಮಾಡ್ತೇವೆ ಎಂಬ ಸುಳ್ಳು ಮಾಹಿತಿ ಜನರಿಗೆ ತಮ್ಗೆಲ್ರಿಗೂ ಗೊತ್ತಿರುತ್ತೆ. ಜನರಿಗೆ ಅದರ ಏನು ಸತ್ಯ ಅಸತ್ಯಗಳು ಹೆಚ್ಚಾಗಿ ಗೊತ್ತಿರಲ್ಲ. ಸತ್ಯ ಎಲ್ಲ ನಮ್ಮಲ್ಲಿ ಡಾಕ್ಯುಮೆಂಟೆಡ್ ಇದೆ, ಅದನ್ನ ನಿಮ್ಗೆ ಕೊಡ್ತೇವೆ ನಾವು. ಜನರು ಕೂಡ ಕೆಲವರೊಂದು ಪಾಪ ಊರಿನಲ್ಲಿ ಅವರು ಆ ವಿಚಾರವನ್ನು ಕೊಡುವಾಗ ಏನಾಗ್ತದೆ ಅಂತ ನೋಡುವಂತ ಅಲ್ಲಿ ಸೇರ್ತಾರೆ.
ಈ ಕಡೆಯಿಂದ ಕೂಡ ಎಲ್ಲ ಆಡಳಿತ ಸಮಿತಿಯ ಹಿರಿಯರು ಇರ್ಬೋದು, ಸಂಬಂಧಪಟ್ಟ ಎಲ್ಲ ಸಂಸ್ಥೆಗಳು, ಈ ಒಂದು ನೇಮೋತ್ಸವ ಆಗುವ ಸೇವಾ ಸಮಿತಿ ಅಂತ ಎಲ್ಲ ಕಡೆ ಇರುತ್ತೆ. ಆ ಎಲ್ಲ ಸೇವಾ ಸಮಿತಿಯವರು ನಮ್ಮ ಜೊತೆ ಇದ್ದು ಅದಕ್ಕೆ ಅಡ್ಡಿಪಡಿಸ್ತಾರೆ. ಇದು ಸರಿಯಲ್ಲ, ಸಂಪ್ರದಾಯ ವಿರುದ್ಧವಾಗಿ ಆಗುವಂಥದ್ದು, ನಾವು ಯಾರು ಅಡ್ಡಿಪಡಿಸಿರುವಂಥದ್ದಲ್ಲ, ಊರ್ನವರು ಸೇರಿಕೊಂಡು ವಿಡಿಯೋ ಡೀಟೇಲ್ಸ್ ಇದೆ, ಅವರು ಅದಕ್ಕೆ ಅಡ್ಡಿಪಡಿಸಿ ಮಾಡುವುದಾದ್ರೆ ನೀವು ಸರಿಯಾಗಿ ಸಂಪ್ರದಾಯಬದ್ಧವಾಗಿ ಕೋರ್ಟ್ ಆರ್ಡರ್ ಇರುವ ಕಾರಣ ಅದರ ಪ್ರಕಾರ ಮಾಡಬೇಕೆಂಬ ಮಾಹಿತಿಯನ್ನು ಕೊಡ್ತಾರೆ. ಆದ್ರೆ ಸ್ವಲ್ಪ ಜಟಾಪಟಿಯಲ್ಲಿ ಆದ ಕಾರಣ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗ್ತದೆ ಅಂತ ಹೇಳಿ ಅಲ್ಲಿ ಕಲೆಕ್ಟರ್ ಅವರ ನಮ್ಮ ತಹಸೀಲ್ದಾರ್ ಅವರ ಎಂಟ್ರಿ ಆಗುತ್ತೆ. ಪೊಲೀಸ್ನವರು ಏನಾದ್ರೂ ನಿರ್ಧಾರ ಅಲ್ಲಿ ತಗೊಳ್ಬೇಕಾದ್ರೆ ತಹಸೀಲ್ದಾರ್ನ ಅಗತ್ಯ ಇದೆ, ಅವರು ಎಂಟ್ರಿ ಮಾಡ್ತಾರೆ. ಅಲ್ಲಿ ತುಂಬಾ ಒಂದು ಮಧ್ಯಾಹ್ನ ಒಂದು 3 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಒಂದು ಜಟಾಪಟಿ ವಾಗ್ವಾದ ನಡೀತಾ ಇದರಿಂದ ಅವರು ಎಂಟ್ರಿ ಕೊಡ್ತಾರೆ. ಅವರು ಅಂದ್ರೆ ಕಾನೂನು ಸುವ್ಯವಸ್ಥೆಗಾಗಿ ಅವರು ಕೂಡ ಅದನ್ನೇ ಹೇಳ್ತಾರೆ, ಕೋರ್ಟ್ ಆರ್ಡರ್ ಇದೆ, ಅದರ ಪ್ರಕಾರ ನಡ್ಕೊಳ್ಬೇಕು, ಇಲ್ಲದಿದ್ದಲ್ಲಿ ಎಲ್ಲರೂ ಸೇರಿಕೊಂಡು ನಡೆಸಿ, ಬಟ್ ಅದನ್ನೇ ನಾವು ತಪ್ಪು ಅಂತ ಹೇಳಿ ಇರುವಂತದ್ದು, ಅದು ಆ ರೀತಿ ನಡೆಸುವುದಕ್ಕೆ ಆಗುದಿಲ್ಲ. ಆದುದರಿಂದ ನಾವು ಏನು ಕೋರ್ಟ್ ಆರ್ಡರ್ ಪ್ರಕಾರ ಇದೆ, ನಾವಂತೂ ಅದಕ್ಕೆ ಬದ್ಧ, ಅದಕ್ಕೆ ವಿರುದ್ಧವಾಗಿ ಹೋಗುದಿಲ್ಲ ಅಂತ ಹೇಳಿದಾಗ ತುಂಬಾ ಗಲಾಟೆ ಆದ ಕಾರಣ ತಹಸೀಲ್ದಾರ್ ಅವರು ಅಲ್ಲಿ ಆರ್ಡರ್ ಅನ್ನು ಮಾಡ್ತಾರೆ. ಸೆಕ್ಷನ್ 144 ಆಗ್ತಾ ಇದ್ದೇನೆ, ಇಲ್ಲಿ ಯಾವುದೇ ರೀತಿ ಅಂತ ನಿಮ್ಮ ಗಲಾಟೆ ಆಗಬಾರ್ದು, ನಮಗೂ ಕೂಡ ಯಾವುದೇ ಗಲಾಟೆ ಬೇಕಿರ್ಲಿಲ್ಲ, ನಾವು ಕೂಡ ಸುಮ್ಮನಿದ್ವಿ. ಅದನ್ನು ಆರ್ಡರ್ ಮಾಡಿ ಆ ನೇಮೋತ್ಸವ ನಿಲ್ಲತ್ತೆ. ಈಗ ಇವರು ಪ್ರೆಸ್ ಮೀಟ್ ಮಾಡ್ತಾರೆ, ಏಕಾಏಕಿ ಒಂದು ಸಂಪ್ರದಾಯಕ್ಕೆ ವಿರುದ್ಧವಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಆ ಗುತ್ತಿನ ಮನೆಯವರು ಇದ್ದು ಪಾರಂಪರಿಕವಾಗಿ ಎಲ್ಲರೂ ಸೇರಿಕೊಂಡು ಮಾಡುವಂತ ಸಂಪ್ರದಾಯವನ್ನು ಕೆಡಿಸುವಂತಹ ಪ್ರಯತ್ನ ಅವರು ಮಾಡ್ತಾರೆ. ಇದನ್ನೆಲ್ಲ ಮರೆತು ಇವತ್ತು ಏನೇನು ಮಾಹಿತಿಗಳನ್ನು, ಏನೇನು ವಿಡಿಯೋಗಳನ್ನು ಮಾಡಿ, ಏನೆಲ್ಲ ಸ್ವಾಮೀಜಿ ಅವರ ಹೆಸರನ್ನು ತೆಗೆದು, ಬಂಟ್ವಾಳ ಕ್ಷೇತ್ರದ ಮಾಜಿ ಶಾಸಕರ ಹೆಸರನ್ನು ತೆಗೆದು, ಉತ್ತರ ಹಾಗೂ ಬೆಳ್ತಂಗಡಿ ಕ್ಷೇತ್ರದ ಅವರಿಗೆ ಇದರ ವಿಚಾರವೇ ಗೊತ್ತಿಲ್ಲ. ನಾನು ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವ, ಒಬ್ಬ ಕಾರ್ಪೊರೇಟರ್ ಆಗಿದ್ದವ, ನಾನು ಅವರ ಹತ್ರ ಹತ್ತಿರ ಇದ್ದೇನೆ ಎಂಬ ಒಂದು ವಿಷಯದಿಂದಾಗಿ ಅವರ ಹೆಸರು ತೆಗೆಯುವಂಥದ್ದನ್ನು ಅವರು ಮಾಡ್ತಾರೆ. ಬಂಟ್ವಾಳ ಕ್ಷೇತ್ರದ ಮಾಜಿ ಶಾಸಕರು ಸಚಿವರ ರಮಾನಾಥ್ ರೈ ಅವರ ಹೆಸರನ್ನು ತೆಗಿತಾರೆ. ಅವರಿಗೆ ನಮ್ಮ ಇದರಲ್ಲಿ ಸಂಬಂಧಿಕರಾಗಿರುವಂತಹ ವಿಜಯ್ ಅವರು, ಅಲ್ಲಿ ವಲಯ ಅಧ್ಯಕ್ಷರಾಗಿರುವಂತವರು, ಅವರು ಅವರಿಗೆ ನಿಕಟ, ಅವರ ತುಂಬಾ ಹತ್ತಿರದವರಾಗಿರುವುದರಿಂದ ನಮ್ಮ ಮೊದಲನೇ ಮನೆತನದ ಗುರುಕಾರರು ಅವರಿಗೆ ಹತ್ತಿರ ಇದ್ದಾರೆ ಅಂತ ಹೇಳಿ ಅವರ ಹೆಸರನ್ನು ತೆಗೆಯುವಂತ ಪ್ರಯತ್ನ ಮಾಡ್ತಾರೆ. ನಂಗೆ ಗೊತ್ತಿಲ್ಲ ಈ ಕಾಣದ ಕೈ ಏನೆಲ್ಲ ರಾಜಕೀಯ ಪ್ರೇರಿತ ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ದೀರಿ. ಕಾಣದ ಕೈ ಯಾರಂತ ನಾನು ಅದು ಕೂಡ ಬೇಗನೆ ನಾನು ಅದರ ಡೀಟೇಲ್ ಆಗಿ ನಾನು ವಿದೌಟ್ ಡಾಕ್ಯುಮೆಂಟ್ ನಾನು ಮಾತಾಡೋದಕ್ಕೆ ಹೋಗುದಿಲ್ಲ, ಅವರ ಹೆಸರು ತೆಗಿಯಕ್ಕೆ ಹೋಗಲ್ಲ. ಅದು ಕೂಡ ಡಾಕ್ಯುಮೆಂಟೆಡ್ ಬರುತ್ತೆ. ನಿಮ್ಗೆ ಬೇಕಾದಲ್ಲಿ ನವೀನ್ ಅಡೆಪಿಲ್ ಅವರ ಫೋನ್ ಡೀಟೇಲ್ಸ್ ತಗೊಳ್ಬಹುದು. ಯಾಕಂದ್ರೆ ಅಲ್ಲಿ ಚರ್ಚೆ ಆಗ್ತಾ ಇರುವಾಗ, ದೈವಸ್ಥಾನದ ಚರ್ಚೆ ಆಗ್ತಾ ಇರುವಾಗ ಇವರು ಗಡಿ ಗಡಿ ಫೋನ್ ತಗೊಂಡೋಗಿ, ಆ ವಿಡಿಯೋ ಕೂಡ ನಮ್ಮ ಹತ್ರ ಇದೆ, AC endowment ಅವರ ಕೈಗೆ ಕೊಡುವಂತದ್ದನ್ನು ಮಾಡ್ತಾ ಇದ್ದಾರೆ. AC endowment ಅವರು ಫೋರ್ಸೇಬಲ್ ಆಗಿ ಒಂದೊಂದು ಡಿಸಿಷನ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಆದ್ರೂ ಜನರು ಅಲ್ಲಿ ತುಂಬಾ ಇದ್ದ ಕಾರಣ ಅವರಿಗೆ ಏನು ಅಗೇನ್ಸ್ಟ್ the law ಮಾಡ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ. ಅದನ್ನೆಲ್ಲ ಅವರ ಮಾಹಿತಿಯನ್ನು ಆ ನವೀನ್ ಅಡೆಪಿಲ್ ಅವರ ಕಾಲರ್ ಲಿಸ್ಟ್ ತಗೊಂಡು ತಾವು ನೋಡ್ಬೋದು ಏನು ಮಾಡಿದ್ದಾರೆ ಎಂಬುದನ್ನು. ಹಾಗೆ ತಮಗೆ ಮಾಹಿತಿ ನಮಗೂ ಸಿಕ್ಕಿದ್ರೆ ಖಂಡಿತವಾಗಿ ಅದನ್ನು ಕೂಡ ನಿಮ್ಮ ಮುಂದೆ ಇಡುವುದಕ್ಕೆ ನಾನು ಖಂಡಿತವಾಗಿ ಪ್ರಯತ್ನ ಮಾಡ್ತೇನೆ. ಆದ್ರೆ ನಂಗೆ ಗೊತ್ತಿಲ್ಲ ಯಾಕೆ ಇಷ್ಟೊಂದು ಒಂದು ಸಂಧಾನಕ್ಕೆ ಅಂತ ಬಂದವರು ಅಥವಾ ಅವರ ಜೊತೆಗೆ ಸೇರಿಕೊಂಡವರು ಯಾಕೆ ಈ ಒಂದು ಗ್ರಾಮದಲ್ಲಿ ಇಷ್ಟು ವರ್ಷದಿಂದ ಆಗುವಂತ ನೇಮೋತ್ಸವವನ್ನು ಈ ರೀತಿ ಹಾಳು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅರ್ಥ ಆಗುದಿಲ್ಲ. ಯಾಕಂದ್ರೆ ಇದು ನಮ್ಮ ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿ ನಡೆಸುವಂಥದ್ದು, ಅದರ ಜೊತೆಗೆ ಒಂದಷ್ಟು ರಾಜಕೀಯವನ್ನು ಅದರ ಬಣ್ಣ ಇದಕ್ಕೆ ಹಚ್ಚುವಂತ ಪ್ರಯತ್ನ ಮಾಡುವಂಥದ್ದನ್ನು ಇವರು ಮಾಡ್ತಾ ಇದ್ದಾರೆ.